ಕಬ್ಬಿನ ನಂತರ ಮೆಕ್ಕೆಜೋಳ, ಬೀದಿಗೆ ಬಂದ ರೈತರ ಬದುಕು. ರಾಜ್ಯದಲ್ಲಿ ಈ ಬಾರಿ ಸಮಯಕ್ಕೆ ಸರಿಯಾಗಿ ಮಳೆ ಬಾರದೇ ಇರುವುದರಿಂದ ಬೇಸಾಯಗಾರರು ಭಾರೀ ಬಾಧೆಗೆ ಒಳಗಾಗಿದ್ದಾರೆ. ಬದುಕಿಗೆ ಆಸರೆಯಾದ ಕೃಷಿ ಕೈಕೊಟ್ಟಿದೆ, ಕಳವಳಕ್ಕೆ ಈಡು ಮಾಡಿದೆ, ಕಷ್ಟಕ್ಕೆ ದೂಡಿದೆ. ಕಳೆದ ವಾರ ಕಬ್ಬಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡಿ ಅಂತ ಬೀದಿಗಿಳಿದ ರಾಜ್ಯದ ರೈತರು ಇಂದು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡಬೇಕು, ಸರ್ಕಾರ ಖರೀದಿ ಕೇಂದ್ರ ತೆರೆಯಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ರೈತರು ಹೀಗೆ ಬೀದಿಗಿಳಿದು ಹೋರಾಟ ಮಾಡಲು ಮುಖ್ಯ ಕಾರಣ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳಕ್ಕೆ ಯೋಗ್ಯ ಬೆಲೆ ಸಿಗುತ್ತಿಲ್ಲ ಅನ್ನೋದಾಗಿದೆ. ರೈತ ಬೆಳೆದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಅನ್ನೋದು ರೈತರಿಗೆ ಬೆಲೆ ಭದ್ರತೆ ಒದಗಿಸುವ ಉದ್ದೇಶದಿಂದ ಸರ್ಕಾರವೇ ರೂಪಿಸಿದ್ದಾಗಿದೆ. ಆದರೆ ಅದೇ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಘೋಷಿಸದೆ, ಬೆಳೆಯನ್ನು ಖರೀದಿಸದೆ, ಕಾಲಕ್ಕೆ ಸರಿಯಾಗಿ ಹಣ ಸಂದಾಯ ಮಾಡದೆ ಸತಾಯಿಸುತ್ತಿದೆ. ಸಾಲದ ಸುಳಿಗೆ ಸಿಕ್ಕ ರೈತರ ಆತ್ಮಹತ್ಯೆಗೂ ಕಾರಣವಾಗುತ್ತಿದೆ. ಕಳೆದ ವರ್ಷ ಮುಕ್ತ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ ಮೂರು ಸಾವಿರದ ಇನ್ನೂರಕ್ಕೂ ಮೀರಿತ್ತು. ಇದು ರೈತರಲ್ಲಿ ತಮ್ಮ ಶ್ರಮಕ್ಕೆ ತಕ್ಕ ಬೆಲೆ ಸಿಗುತ್ತೆ ಅನ್ನೋ ಆಸೆ ಹುಟ್ಟಿಸಿತು. ಬಯಲು ಸೀಮೆಯ ರೈತರು ಎನ್ನದೇ ಎಲ್ಲರೂ ಮೆಕ್ಕೆಜೋಳ ಬೆಳೆಯಲು ಆರಂಭಿಸಿದರು. ಚಿತ್ರದುರ್ಗದಲ್ಲಿ ಈರುಳ್ಳಿ, ಹಾಸನದಲ್ಲಿ ಆಲೂಗಡ್ಡೆ, ಮಂಡ್ಯದಲ್ಲಿ ಕಬ್ಬು ಬೆಳೀತಾ ಇದ್ದವರು ಮೆಕ್ಕೆಜೋಳ ಬೆಳೆಯಲು ಶುರು ಮಾಡಿದ್ರು. ಇದರ ಫಲವಾಗಿ ಇತ್ತೀಚಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ಮೆಕ್ಕೆಜೋಳ ಬೆಳೆಯೋದ್ರಲ್ಲಿ ಮುಂಚೂಣಿಯಲ್ಲಿದೆ. ಎರಡನೇ ಅತಿದೊಡ್ಡ ಉತ್ಪಾದಕ ರಾಜ್ಯವಾಗಿ ಗುರುತಿಸಿಕೊಂಡಿದೆ. ಅದರಲ್ಲೂ ದಾವಣಗೆರೆ ಜಿಲ್ಲೆ ಅತಿ ಹೆಚ್ಚು ಬೆಳೀತಾ ಇದೆ. ರಾಜ್ಯದ ಮೆಕ್ಕೆಜೋಳ ಉತ್ಪಾದನೆಯು ದೇಶದ ಒಟ್ಟು ಉತ್ಪಾದನೆಯ ಶೇಕಡ ಹದಿನೈದರಷ್ಟಿದೆ. ಈ ಮಟ್ಟದಲ್ಲಿ ರೈತರು ಮೆಕ್ಕೆಜೋಳದತ್ತ ಒಲವು ತೋರಲು, ವಲಸೆ ಹೋಗಲು ಹಲವು ಕಾರಣಗಳು ಇವೆ. ಅದರಲ್ಲಿ ಮುಖ್ಯವಾಗಿ ಮೆಕ್ಕೆಜೋಳ ಹೆಚ್ಚು ಶ್ರಮ ಬೇಡೋದಿಲ್ಲ, ಹೆಚ್ಚಿಗೆ ನೀರು, ಗೊಬ್ಬರ, ಔಷಧಿಯನ್ನು ಕೇಳೋದಿಲ್ಲ. ಜೊತೆಗೆ ನೂರರಿಂದ ನೂರ ಹತ್ತು ದಿನಗಳಲ್ಲಿ ಒಂದು ಹೆಕ್ಟರ್ಗೆ ಅರವತ್ತರಿಂದ ಎಂಬತ್ತು ಕ್ವಿಂಟಲ್ ಬೆಳೆಯಬಹುದಾಗಿದೆ. ಮೆಕ್ಕೆಜೋಳವು ಆಹಾರ, ಪಶು ಆಹಾರ, ಎಥೆನಾಲ್ ಉತ್ಪಾದನೆ ಮತ್ತು ಇತರ ಉದ್ಯಮಗಳಿಗೆ ಬಳಕೆಯಾಗುವುದರಿಂದ ಬೇಡಿಕೆಯೂ ಹೆಚ್ಚಾಗಿದೆ. ಎಳೆಯ ಹಾಲುಳ್ಳ ಮೆಕ್ಕೆಜೋಳ ಅಂದ್ರೆ ಬೇಬಿ ಕಾರ್ನ್ ಹೋಟೆಲ್ ಉದ್ಯಮಕ್ಕೆ ಹಾಗೂ ಹೆಚ್ಚಿನ ಹಾಲು ಇಳುವರಿಗೆ, ಪಶು ಆಹಾರಕ್ಕೆ ಬಳಸಲ್ಪಡುತ್ತೆ. ಇವೆರಡೂ ಬೇಡವೆಂದರೆ ಒಣ ಮೆಕ್ಕೆಜೋಳ ಮಾರಾಟ ಮಾಡಬಹುದಾಗಿದೆ. ಕೊನೆಗೆ ಉಳಿಯುವ ಜೋಳದ ಕಡ್ಡಿಯೂ ಕೂಡ ಪಶುವಿನ ಆಹಾರವಾಗಿ ಅದು ಕೂಡ ಹಣ ತರುತ್ತೆ. ಈ ಎಲ್ಲ ಕಾರಣಗಳಿಂದ ಇಂದು ಹೆಚ್ಚಿನ ಪಾಲು ರೈತರು ಮೆಕ್ಕೆಜೋಳ ಬೆಳೆಯುತ್ತಿದ್ದಾರೆ. ಮೆಕ್ಕೆಜೋಳ ಬೆಳೆಯುವುದು ಹೆಚ್ಚಾದಂತೆ ಬಿತ್ತನೆ ಬೀಜ, ರಸಗೊಬ್ಬರ, ಕೃಷಿ ಕೂಲಿ ಆಳುಗಳು ಸೇರಿದಂತೆ ಕೃಷಿ ಒಳಸುರಿಗಳ ಬೆಲೆ ಕೂಡ ದುಪ್ಪಟ್ಟಾಗಿದೆ. ಈ ಸಂದರ್ಭದಲ್ಲಿಯೇ ಸುರಿದ ಅಕಾಲಿಕ ಮಳೆಗೆ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಬೆಳೆ ನಾಶವಾಗಿದೆ. ಅದರಲ್ಲೂ ಮೆಕ್ಕೆಜೋಳ ತೆನೆಗಟ್ಟುವ ಸಮಯದಲ್ಲಿ ಭಾರೀ ಮಳೆಗೆ ಬಲಿಯಾಗಿ ಬೆಳೆಯ ಇಳುವರಿ ಎಕರೆಗೆ ಎಂಟರಿಂದ ಹತ್ತು ಕ್ವಿಂಟಲ್ಗೆ ಕುಸಿದಿದೆ. ಗುಣಮಟ್ಟವನ್ನು ಕಳೆದುಕೊಂಡಿದೆ. ಅಳಿದುಳಿದ ಬೆಳೆ ಕೈಗೆ ಬಂದರೂ ಕೂಡ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳವನ್ನ ಕೇಳೋರೇ ಇಲ್ಲವಾಗಿದೆ. ಎಕರೆಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡಿದ ರೈತರಿಗೆ ಈಗ ಕ್ವಿಂಟಲ್ಗೆ ಸಾವಿರದ ಇನ್ನೂರು ಕೂಡ ಸಿಗದ ಹಾಗಾಗಿದೆ. ಹೀಗಾಗಿ ರೈತರು ಬೀದಿಗಿಳಿದಿದ್ದಾರೆ. ಪ್ರತಿಭಟನೆ, ಧರಣಿ ಹಮ್ಮಿಕೊಂಡು ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಅಂತ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ದುರದೃಷ್ಟಕರ ಸಂಗತಿ ಎಂದರೆ ಶೇಕಡ ಐವತ್ತೈದರಷ್ಟು ಕೃಷಿ ಕುಟುಂಬಗಳಿಗೆ ತಾವು ಬೆಳೆದ ಬೆಳೆಗಳ ಕನಿಷ್ಠ ಬೆಂಬಲ ಬೆಲೆಯ ಬಗ್ಗೆ ತಿಳುವಳಿಕೆಯಿಲ್ಲ. ಕನಿಷ್ಠ ಬೆಂಬಲ ಬಗ್ಗೆ ತಿಳಿದಿರುವ ರೈತರಲ್ಲಿ ಶೇಕಡ ಇಪ್ಪತ್ತರಷ್ಟು ರೈತರು ಖರೀದಿ ಕೇಂದ್ರಗಳಲ್ಲಿ ಉತ್ಪನ್ನಗಳನ್ನ ಮಾರಾಟ ಮಾಡುತ್ತಿಲ್ಲ. ಈ ಬಗ್ಗೆ ತೋಟಗಾರಿಕೆ, ಕೃಷಿ ಇಲಾಖೆಗಳು ಕೂಡ ರೈತರಲ್ಲಿ ಜಾಗೃತಿ ಮೂಡಿಸುತ್ತಿಲ್ಲ. ಹೀಗಾಗಿ ರೈತರು ಪದೇ ಪದೇ ಕಷ್ಟಕ್ಕೀಡಾಗೋದು, ಬೀದಿಗಿಳಿಯೋದು, ಸರ್ಕಾರದ ಮೊರೆ ಹೋಗೋದು ನಡೆದೇ ಇದೆ. ಪ್ರತಿಭಟನಾ ನಿರತ ಸ್ಥಳಕ್ಕೆ ಆಡಳಿತ ಪಕ್ಷದ ಸಚಿವರು, ವಿರೋಧ ಪಕ್ಷಗಳ ನಾಯಕರು ಧಾವಿಸೋದು, ಕೇಂದ್ರ ರಾಜ್ಯ ಸರ್ಕಾರಗಳನ್ನ ದೂರೋದು ಕೂಡ ಸಾಮಾನ್ಯ ಸಂಗತಿಯೇ ಆಗಿ ಹೋಗಿಬಿಟ್ಟಿದೆ. ಕೃಷಿ ಕುಟುಂಬದಿಂದಲೇ ಬಂದ ಶೋಭಾ ಕರಂದ್ಲಾಜೆಯವರು ಕೇಂದ್ರದಲ್ಲಿ, ಚಲುವರಾಯಸ್ವಾಮಿಯವರು ರಾಜ್ಯದಲ್ಲಿ ಕೃಷಿ ಸಚಿವರಾಗಿದ್ದಾರೆ. ಆದ್ರೆ ಕೃಷಿಕರ ಕಷ್ಟ ಇವರಿಗೆ ಅರ್ಥವೇ ಆಗುತ್ತಿಲ್ಲ. ಸರ್ಕಾರಗಳು ಯಾವುದೇ ಇದ್ರೂ ಕೃಷಿಕ ಸಮಾಜ ಸದಾ ಕಡೆಗಣನೆಗೆ ಒಳಗಾಗುತ್ತಲೇ ಬಂದಿದೆ. ವೆಚ್ಚ ಆಧಾರಿತ ಬೆಲೆ ನಿಗದಿಗೆ ಸರ್ಕಾರ ನೇಮಿಸಿದ ಅನೇಕ ಸಮಿತಿಗಳು ಶಿಫಾರಸು ಮಾಡಿದ್ದರೂ ಯಾವ ಸರ್ಕಾರವೂ ಅದನ್ನ ಗಂಭೀರವಾಗಿ ಪರಿಗಣಿಸಿದ್ದಿಲ್ಲ. ಜೊತೆಗೆ ನೈಸರ್ಗಿಕ ಪ್ರಕೋಪಗಳ ಸಂದರ್ಭದಲ್ಲಿ ಪರಿಹಾರ ನೀಡೋದಾಗ್ಲಿ, ಬೆಳೆಗಳಿಗೆ ಬೆಲೆ ನಿಗದಿಪಡಿಸುವ ವಿಚಾರವೇ ಆಗಲಿ ಕೇಂದ್ರ ರಾಜ್ಯಗಳ ನಡುವೆ ಪ್ರತಿಷ್ಠೆಯ ಪ್ರಶ್ನೆಯಾಗಿರೋದಂತೂ ಸುಳ್ಳಲ್ಲ. ರೈತ ಪ್ರತಿಯೊಂದಕ್ಕೂ ಬೀದಿಗಿಳಿಯೋದು ಕೂಡ ನಿಂತು ಇಲ್ಲ. ಕುತೂಹಲಕರ ಸಂಗತಿ ಎಂದ್ರೆ ಕೇಂದ್ರವೇ ಆಗಲಿ ರಾಜ್ಯವೇ ಆಗಲಿ ನಮ್ಮದು ರೈತಪರ ಸರ್ಕಾರ ಅನ್ನೋದನ್ನ ಟ್ರಂಪ್ ಕಾರ್ಡ್ನಂತೆ ಬಳಸೋದನ್ನೂ ಬಿಟ್ಟಿಲ್ಲ. ತಮಗೆ ಬೇಕಾದ ಬೆಳೆಗಳನ್ನ ಬೆಳೆಯದ ಹೊರತು, ಸ್ಪಂದಿಸುವ ಸರ್ಕಾರಗಳನ್ನ ಚುನಾಯಿಸಿಕೊಳ್ಳದ ಹೊರತು ರೈತರಿಗೆ ಬೇರೆ ಮಾರ್ಗವಿಲ್ಲ.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.